ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಯುಗಾದಿಯ ಹಿನ್ನೆಲೆಯನ್ನು ತಿಳ್ಕೊಳ್ಳೋಣ ಸ್ನೇಹಿತರೆ. ಬೇಂದ್ರೆಯವರ ಕವಿವಾಣಿಯಂತೆ ಹೊಸ ಸಂವತ್ಸರ ಹರ್ಷದಾಯಕವಾಗಲಿ ಎಂದು ಸಂಭ್ರಮದಿಂದ ಖುಷಿ ಖುಷಿ ಆಚರಿಸುವ ಹಬ್ಬವೇ ಯುಗಾದಿ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಹೊಸ ವರ್ಷದ ಆದಿ ಅಂದರೆ ಆರಂಭ. ಋತುಕಾಂ ಕುಸುಮಾಕರ ಎಂಬ ಭಗವದ್ಗೀತೆಯ ವಾಣಿಯಂತೆ ಋತುರಾಜ ವಸಂತನ ಶುಭಾಗಮನ ದಿನವೇ ಇದು ಯುಗಾದಿಯಾಗಿದೆ. ಋತುತಾಂ ಕುಸುಮಾಕರಃ. ಈ ಯುಗಾದಿ ಆಚರಣೆಯ ಈ ಮಾಸದ ದಿನ ಹಲವು ಪರಂಪರೆಯ ಆರಂಭದ ದಿನವಾಗಿದೆ. ಆಸುರಿ ಶಕ್ತಿಯ ವಿರುದ್ಧ ಸಾತ್ವಿಕ ಶಕ್ತಿಯ ವಿಜಯವೇ ಯುಗಾದಿಯ ವಿಶಿಷ್ಟ ವೈಶಿಷ್ಟ್ಯವಾಗಿದೆ. ಈ ದಿನ ಶ್ರೀರಾಮನು ರಾವಣನನ್ನು ಕೊಂದು ಅಯೋಧ್ಯೆಗೆ ಮರಳಿ ಬಂದಂತಹ ರಾಮ ರಾಜ್ಯವಾಳಲು ಆರಂಭಿಸಿದ ದಿನ ಈ ಯುಗಾದಿ ದಿನವಾಗಿದೆ ಎಂದು ಅಯೋಧ್ಯೆಯಲ್ಲಿ ಶ್ರೀರಾಮನ ವಿಜಯಕ್ಕೆ ಕಾರಣರಾದಂತಹ ಎಲ್ಲರಿಗೂ ಸಿಹಿಯನ್ನು ತಿನ್ನಿಸಿ ಪಂಚಾಂಗ ಶ್ರವಣ ಕೇಳಿ ಹಿರಿಯರಿಗೆ ನಮಸ್ಕರಿಸಿ ಆಶೀರ್ವಾದ ಪಡೆಯುತ್ತಾರೆ. ಮಹಾಭಾರತದಲ್ಲೂ ಯುಗಾದಿ ಹಬ್ಬದ ಉಲ್ಲೇಖವಿದೆ. ಈ ದಿನ ಪ್ರಪಂಚ ಸೃಷ್ಟಿಯಾದ ದಿನ ಎಂದು ಹೇಳಲಾಗುತ್ತದೆ. ಚೈತ್ರ ಮಾಸ ಜಗದ್ಬ್ರಹ್ಮ ಸಸರ್ಜ ಪ್ರಥಮೇಹನಿ ಶುಕ್ಲಪಕ್ಷೇ ಸಮಗ್ರಂತು ತದಾ ಸೂರ್ಯೋದಯೇ ಸತಿ. ಬ್ರಹ್ಮನು ಈ ಜಗತ್ತನ್ನು ಚೈತ್ರ ಶುದ್ಧ ಪ್ರತಿಪದೆ ದಿನ ಸೂರ್ಯೋದಯದ ಕಾಲಕ್ಕೆ ಸೃಷ್ಟಿಸಿದನು ಎಂದು ಹೇಳಲಾಗುತ್ತದೆ. ಈ ದಿನವೇ ಗ್ರಹ, ನಕ್ಷತ್ರ, ಮಾಸ, ಋತು, ವರ್ಷಾಧಿಪತಿಗಳನ್ನು ಸೃಷ್ಟಿಸಿದನು. ಪಂಚಾಂಗ ಶ್ರವಣವನ್ನು ಕೇಳಿ ಹೊಸ ವರ್ಷದ ಫಲವನ್ನು ಕೇಳಬೇಕು. ಮಕ್ಕಳಿಂದ ದೊಡ್ಡವರ ತನಕ ರಾಶಿ ಭವಿಷ್ಯ ಕೇಳಲು ಕಾತುರರಾಗಿರುತ್ತಾರೆ. ಈ ವರ್ಷ ನಮ್ಮ ನಮ್ಮ ರಾಶಿಯವರಿಗೆ ಯಾವ ಯಾವ ಫಲಗಳು ಇವೆ, ಹಾಗೆ ಯಾವ ರೀತಿಯಾದ ಪೂಜೆಗಳು ಬೇಕು, ಅವುಗಳಲ್ಲಿ ಯಾವ ರೀತಿಯಾದ ಪ್ರತಿಫಲಗಳು ಸಿಗುತ್ತವೆ ಎಂದು ಕೇಳುತ್ತಾರೆ. ಸಾಮಾಜಿಕ ಸಾಮರಸ್ಯ ದೃಷ್ಟಿಯಿಂದಲೂ ಈ ಹಬ್ಬ ಪ್ರಮುಖವಾಗಿದೆ. ಎಲ್ಲರ ಮನೆಗಳಲ್ಲಿಯೂ ಮನೆ ಮುಂದೆ ಸಾರಿಸಿ ಬಣ್ಣ ಬಣ್ಣದ ರಂಗೋಲಿ ಹಾಕಿ ಮಾವು ಬೇವಿನ ತಳಿರು ತೋರಣಗಳಿಂದ ಅಲಂಕರಿಸುತ್ತಾರೆ. ಮಂಗಳ ಸ್ನಾನ ಮಾಡಿ ಕುಂಕುಮವಿಟ್ಟು ಹೊಸ ಬಟ್ಟೆ ಧರಿಸಿ ಇಷ್ಟ ಮಿತ್ರರ ಜೊತೆಗೂಡಿ ಹೋಳಿಗೆಯ ಪಾಯಸದ ಸುಗ್ರಾಸ ಭೋಜನವನ್ನು ಸವಿದು ಸಂಭ್ರಮಿಸುತ್ತಾರೆ. ಈ ದಿನ ಕೂಡ ಯುಗಾದಿ ಹಬ್ಬದ ಊರಿಗೆ ಊರೇ ಸಂಭ್ರಮಿಸುತ್ತದೆ. ಅಂದು ಮಾಡುವ ಅಭ್ಯಂಜನ ಸ್ನಾನ ಎಷ್ಟೋ ಜನ್ಮಗಳಿಗೆ ಇರತಕ್ಕಂತಹ ಪಾಪಗಳನ್ನು ತೊಳೆದು ಹಾಕುತ್ತದೆ ಎಂಬ ಉಲ್ಲೇಖವಿದೆ. ಈ ದಿನ ಬೇವು ಬೆಲ್ಲ ಕೊಡುವಾಗ ಹಾಗೆ ಹಿರಿಯರಿಗೆ ನಮಸ್ಕರಿಸುವಾಗ ಶತಾಯುರ್ವಜ್ರ ದೇಹಾಯ ಸರ್ವ ಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬಕಂದಲ ಭಕ್ಷಣಂ. ಇದರ ಅರ್ಥ 100 ವರ್ಷಗಳ ಕಾಲ ವಜ್ರ ದೇಹಿಯಾಗಿರು, ವಜ್ರದಂತೆ ಶರೀರವನ್ನು ಇಟ್ಟುಕೊಂಡಿರು. ಸರ್ವ ಸಂಪತ್ತುಗಳನ್ನು ಪಡೆಯಲು ಮತ್ತು ಸಕಲ ಅನಿಷ್ಟ ನಿವಾರಣೆಗಾಗಿಯೂ ಬೇವಿನದ ಹೊಸ ಚಿಗುರನ್ನು ತಿನ್ನಬೇಕು. ಮತ್ತು ಅಲ್ಲಿ ಹೇಳುವ ಸುಖ ದುಃಖಗಳನ್ನು ಸಮರಸವೇ ಜೀವನ. ದ್ವೇಷಗಳನ್ನು ಮೆಟ್ಟಿ ಪ್ರೀತಿಯನ್ನು ಬೆಳೆಸಬೇಕು. ಭೂತಕಾಲದ ಕಹಿ ಅನುಭವಗಳನ್ನು ಭವಿಷ್ಯದ ಸಿಹಿ ಅನುಭವಕ್ಕೆ ನಾಂದಿಯಾಗಬೇಕು ಎಂದು ಸದುದ್ದೇಶದಿಂದ ಬೇವು ಬೆಲ್ಲ ಇಂತಹ ಹತ್ತು ಹಲವು ಸಂಕೇತಗಳಿಂದ ಕೂಡಿರುತ್ತದೆ. ಕವಿ ಕುವೆಂಪುವರ ವಾಣಿಯಂತೆ ಜೀವನವೆಲ್ಲ ಬೇವು ಬೆಲ್ಲ, ಬಲ್ಲವರೆಲ್ಲ ಬಲ್ಲಿದರೆಲ್ಲ, ಕಷ್ಟ ಸುಖ ಸಿಹಿ ಕಹಿ ಸಮವೆಲ್ಲ, ಕಷ್ಟ ಸುಖ ಸಿಹಿ ಕಹಿ ಸಮವೆಲ್ಲ, ಬೆಟ್ಟದೊಡೆಯ ಮಲ್ಲಯ್ಯನ ದಯೆ ಇದ್ದರೆ ಭಯವಿಲ್ಲ ಎಂಬ ಕವಿವಾಣಿಯಂತೆ ಬೇವು ಬೆಲ್ಲವನ್ನು ಸೇರಿಸಿ ಹಂಚಲಾಗುತ್ತದೆ. ರಾತ್ರಿ ಹಗಲು, ನೋವು ನಲಿವು, ಪ್ರೀತಿ ದ್ವೇಷಗಳ ಸಂಕೇತವಾಗಿದೆ. ಬಿದಿಗೆ ಚಂದ್ರಮನ ದರ್ಶನವಾಗುತ್ತದೆ. ಈ ಚಂದ್ರಮ ಯುಗಾದಿ ಹಬ್ಬದ ಮರುದಿನವೇ ಬಿದಿಗೆ. ಬಿದಿಗೆ ದಿನ ಚಂದ್ರನ ದರ್ಶನ ಮಾಡಿದರೆ ಶುಭದಾಯಕ. ಚೌತಿ ಚಂದ್ರನನ್ನು ನೋಡಬೇಡ, ಬಿದಿಗೆ ಚಂದ್ರನನ್ನು ಬಿಡಬೇಡ ಎಂಬ ಮಾತಿದೆ. ಚೌತಿ ಚಂದ್ರನನ್ನು ನೋಡಬೇಡ, ಬಿದಿಗೆ ಚಂದ್ರನನ್ನು ಬಿಡಬೇಡ. ಯುಗಾದಿ ಹಬ್ಬದ ಮರುದಿನವೇ ಬಿದಿಗೆಯಾಗಿದೆ ಎಂಬ ಮಾತಿದೆ. ಹಾಗೆ ಯುಗಾದಿ ಬಿದಿಗೆ ಚಂದ್ರನ ದರ್ಶನ ಮಾಡಿದರೆ ವರ್ಷವೆಲ್ಲ ಸುಖವಾಗಿರುತ್ತದೆ. ಬಿದಿಕೇರಿನ ಚಂದ್ರ ಕಾಣುವುದು ಕಷ್ಟ. ಒಂದು ಕಡ್ಡಿ ಗಾತ್ರ ಇರುತ್ತಾರೆ. ಆದರೂ ಈ ಚಂದ್ರನನ್ನು ಹುಡುಕಿ ನೋಡಿ ದರ್ಶನ ಮಾಡಿ ನಾವು ಧರಿಸಿದ ಬಟ್ಟೆಯಿಂದ ಒಂದು ಎಳೆ ತೆಗೆದು ಚಂದ್ರನಿಗೆ ಅರ್ಪಿಸಿದರೆ ಆ ವರ್ಷವೆಲ್ಲ ಸುಖ ಸಮೃದ್ಧಿ ತುಂಬಿರುತ್ತದೆ ಎಂಬ ಪ್ರತೀತಿ ಇದೆ. ಚಂದ್ರಯಾನ ಯುಗಾದಿ ಅದಕ್ಕಾಗಿಯೇ ಹೇಳಲಾಗುತ್ತದೆ. ಆಚರಣೆ ಕರ್ನಾಟಕ, ಆಂಧ್ರ, ಕೇರಳ, ಮಹಾರಾಷ್ಟ್ರ, ಗುಜರಾತ್ ರಾಜ್ಯಗಳಲ್ಲಿ ಆಚರಿಸುತ್ತಾರೆ. ತಮಿಳುನಾಡು ಹಾಗೂ ಕರ್ನಾಟಕದ ಉತ್ತರ ಭಾರತದ ಹಲವು ರಾಜ್ಯಗಳಲ್ಲಿ, ನಮ್ಮ ಉಡುಪಿ, ಮಂಗಳೂರುಗಳಲ್ಲಿ ಸೂರ್ಯನು ಮೇಷರಾಶಿ ಪ್ರವೇಶಿಸುವ ದಿನವನ್ನು ಸೌರಮಾನ ಯುಗಾದಿ ಎಂದು ಆಚರಿಸುತ್ತಾರೆ. ವೈಜ್ಞಾನಿಕ ದೃಷ್ಟಿಯಿಂದ ಈ ಹಬ್ಬದಲ್ಲಿ ಬೇವಿನ ಚಿಗುರು ಹೂಗಳನ್ನು ಬೆಲ್ಲ ಜೀರಿಗೆಗಳೊಂದಿಗೆ ಮಿಶ್ರಣ ಮಾಡಿ ಪ್ರಸಾದವಾಗಿ ಸ್ವೀಕರಿಸುವುದು ಧಾರ್ಮಿಕವಾಗಿಯೂ ವೈದ್ಯಕೀಯವಾಗಿಯೂ ಮಹತ್ವವನ್ನು ಪಡೆದುಕೊಂಡಿದೆ. ಪಂಚಾಂಗವಷ್ಟೇ ಅಲ್ಲ, ಪ್ರಕೃತಿಯು ಬದಲಾಗುವ ದಿನ. ವರ್ಷಪೂರ್ತಿ ಮಕ್ಕಳು ಹೇಳುತ್ತಿದ್ದ ಇಂದಿನ ಪಂಚಾಂಗ ಪಠಣಕ್ಕೆ ಶಾಲಿವಾಹನ ಶಕ ಆದಿಯಾಗಿ ಸಂವತ್ಸರ, ಅಯನ, ವಾರ, ತಿಥಿ ಬದಲಾಗುವ ಮೊದಲಾದ ದಿನ ಈ ದಿನ ಆಗಿದೆ. ಪ್ರಕೃತಿಯಲ್ಲಿ ಪೊರೆ ಬಿಟ್ಟ ಮರ, ಉದುರಿದ ಎಲೆ ಚಿಗುರೊಡೆಯುವ ಕಾಲ ಇದು. ಜನರು ವರ್ಷಾರಂಭಕ್ಕೆ ಬದುಕಿನ ಭದ್ರತೆಗೆ ಮಾಡುವ ಕೆಲಸದ ಮುನ್ನುಡಿ ಬರೆಯುವ ದಿನ ಇದು. ಹಬ್ಬ ಯುಗಾದಿ ಹಬ್ಬ, ಯುಗ ಯುಗ ಕಳೆದರೂ ಮೊಗದ ತುಂಬ ನಗೆಯ ತರುವ ಹಬ್ಬ. ಬೇಂದ್ರೆಯವರೇ ಹೇಳುವಂತೆ ಯಾವ ಹಬ್ಬ ಬಂದಿತು ಯುಗಾದಿ ಹಬ್ಬ ಬಂದಿತು ಎಂಬುವ ಹಾಗೆ ಈ ಯುಗಾದಿ ಹಬ್ಬವು ತನ್ನದೇ ಆದ ವೈಶಿಷ್ಟ್ಯವನ್ನು ಹೊಂದಿದೆ. ಭಾರತೀಯ ಪರಂಪರೆಯಲ್ಲಿ ನಾವು ಹೇಳತಕ್ಕಂತಹ ಪ್ರತಿಯೊಂದು ಹಬ್ಬವೂ ಕೂಡ ತನ್ನದೇ ಆದ ಪರಂಪರೆಯನ್ನು, ಈ ಸಂಸ್ಕೃತಿಯ ಪ್ರತೀಕವನ್ನು ಬಿಂಬಿಸ್ತದೆ. ಭಾರತೀಯರು ಮಾಡುತ್ತಿರುವ ಎಲ್ಲ ವೈವಿಧ್ಯಗಳಲ್ಲಿಯೂ ಕೂಡ ಜಾತ್ಯತೀತವಾಗಿ ನಾವು ಆಚರಿಸ್ತಾ ಇರತಕ್ಕಂಥ ಪ್ರಕೃತಿಯನ್ನು ಆರಾಧಕರಾದಂಥ ನಾವುಗಳೆಲ್ಲರೂ ಕೂಡ ಚಿಗುರೊಡೆಯತಕ್ಕಂತಹ ಈ ಚೈತ್ರ ಮಾಸವನ್ನು ಸ್ವಾಗತಿಸ್ತಾ ಕೋಗಿಲೆಯ ಕುಹುವನ್ನು ಕೇಳಿ ನಾವೆಲ್ಲರೂ ಕೂಡ ಆನಂದಿಸೋಣ. ಯುಗಾದಿ ಹಬ್ಬವು ತಮ್ಮೆಲ್ಲರಿಗೂ ಶುಭವನ್ನು ಕೋರಲಿ ಅಂತ ಹೇಳಿ ನನ್ನ ಚಾನಲ್ನ ಈ ವಿಡಿಯೋ ನೋಡಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು. Please subscribe my channel. ಧನ್ಯವಾದಗಳು.